ಇಎಂಐ ಹಣ ಕಟ್ಟಲಿಕ್ಕಾಗಿ ಸ್ನೇಹಿತೆಯನ್ನೇ ಬರ್ಬರವಾಗಿ ಕೊಂದು ಮಾಂಗಲ್ಯ ಸರ ಅಪಹರಿಸಿದ ಖತರ್ನಾಕ್ ಆಟೋ ಚಾಲಕ ಹಾಗೂ ಮತ್ತೊಬ್ಬ ಮಹಿಳೆಯನ್ನು ಗೌರಿಬಿದನೂರು ಪೊಲೀಸರು ಬಂಧಿಸಿದ್ದಾರೆ. ಆಂಧ್ರಪ್ರದೇಶ ಹಿಂದೂಪುರ ಮೂಲದ ಅರ್ಚನಾ ಎಂಬುವರನ್ನು ಆಕೆಯ ಸ್ನೇಹಿತೆ ಅಂಜಲಿ ಮತ್ತು ಆಟೋ ಚಾಲಕ ರಾಕೇಶ್ ಪ್ರವಾಸಿ ಸ್ಥಳಗಳಿಗೆ ಹೋಗಿ ಬರೋಣ ಎಂದು ನಯವಾಗಿ ಕರೆದುಕೊಂಡು ಹೋಗಿ ನಿರ್ಜನ ಪ್ರದೇಶದಲ್ಲಿ ಕತ್ತು ಹಿಸುಕಿ ಕೊಲೆ ಮಾಡಿ ಬೆಲೆ ಬಾಳುವ ಸರವನ್ನು ಕದ್ದೊಯ್ದಿದ್ದಾರೆ. ಅರ್ಚನಾ ಕ್ಯಾಟರಿಂಗ್ ಸರ್ವಿಸ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದಳು. ಈ ಸಂದರ್ಭದಲ್ಲಿ ಆಟೋ ಚಾಲಕ ರಾಕೇಶ್ ಪರಿಚಿತನಾಗಿದ್ದು ಸೋದರನಂತೆ ಇದ್ದ. ಅರ್ಚನಾ ಇತ್ತೀಚೆಗೆ ಚಿನ್ನದ ಸರ ಮತ್ತು ಓಲೆ ಖರೀದಿ ಮಾಡಿರುವುದನ್ನು ಅರಿತಿದ್ದಾನೆ. ಚಿನ್ನವನ್ನು ದೋಚುವ ಉದ್ದೇಶದೊಂದಿಗೆ ಸಂಚು ರೂಪಿಸಿದ ಆಟೋ ಚಾಲಕ ರಾಕೇಶ್ ಅರ್ಚನಾ ಮತ್ತು ಅಂಜಲಿಯವರನ್ನು ಹಾಗೂ ಮತ್ತಿಬ್ಬರನ್ನೊಳಗೊಂಡಂತೆ ಪ್ರವಾಸ ಕೈಗೊಂಡಿದ್ದಾರೆ. ಲೇಪಾಕ್ಷಿ ಪೆರೇಸಂದ್ರ ಇಶಾ ಬಳಿ ಸುತ್ತಾಡಿ ನಂತರ ಮಂಚೇನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ನಾಮಗೊಂಡ್ಲು ಬಳಿ ಹೋಗುವ ಕಾರಿನಲ್ಲೇ ಅರ್ಚನಾಳನ್ನು ಕುತ್ತಿಗೆ ಹಿಸುಕಿ ಕೊಲೆ ಮಾಡಿ ಚಿನ್ನದ ಸರವನ್ನು ಎಗರಿಸಿ ಪರಾರಿಯಾಗಿದ್ದಾರೆ. ಪೊಲೀಸರು ಮೃತ ಮಹಿಳೆ ಪತ್ತೆಯಾದ ನಂತರ ಎಸ್ಪಿ ಕುಶಾಲ್ ಚೋಕ್ಸೆ ನೇತೃತ್ವದಲ್ಲಿ ತನಿಖೆಯನ್ನು ಚುರುಕುಗೊಳಿಸಿದ್ದು, ಮೊಬೈಲ್ ಟ್ರ್ಯಾಕಿಂಗ್ ಮಾಡಿದಾಗ ಅಪರಾಧ ಎಸಗಿರುವುದು ಪತ್ತೆಯಾಗಿದೆ.
ಬಾಡಿ ಒಬ್ಬರು ಅರ್ಚನಾ ಲೇಡಿ ಇದ್ದಾರೆ, ಅರೌಂಡ್ 27 ಇಯರ್ಸ್ ಏಜ್, ಕೇಟ್ರಿಂಗ್ ಅಲ್ಲಿ ಕೆಲಸ ಮಾಡ್ತಾರೆ ಅವರು ರಿಸೆಪ್ಷನಿಸ್ಟ್ ಆಗಿ. ಅವರದ್ದು ಬಾಡಿ ಇದೆ ಈ ಥರ. ಸೊ ಈಗ ನಾವು ರಾಕೇಶ್ಗೆ ಮತ್ತು ಅಂಜಲಿಗೆ ಅರೆಸ್ಟ್ ಮಾಡಿದ್ದೀವಿ ಆಲ್ರೆಡಿ. ನವೀನ್ ಮತ್ತು ನಿಹಾರಿಕಾದು ಪೆಂಡಿಂಗ್ ಇದೆ. ಅವರ ಬಗ್ಗೆ ಕೂಡ ನಾವು ಸ್ಪೆಷಲ್ ಟೀಮ್ ರೆಡಿ ಮಾಡಿ ಅವರಿಗೆ ಅರೆಸ್ಟ್ ಮಾಡೋಕ್ಕಾಗಿ ಕಳಿಸಿದ್ದೀವಿ ಟೀಮ್ಗೆ. ಜೊತೆಗೆ ಇವರು ಗೋಲ್ಡ್ ಏನು ಸಿಕ್ಕಿದೆ ಅವರಿಗೆ ಅರ್ಚನಾಯಿಂದ, ಅದನ್ನು ಬೆಂಗಳೂರಲ್ಲಿ ಮುಥೂಟ್ ಫೈನಾನ್ಸಲ್ಲಿ ಹೋಗಿ ಅವರು ಪ್ಲೇಜ್ ಮಾಡಿದ್ದಾರೆ. ಸೊ ಅವರಿಗೆ ಅವರಿಂದ ಏನು ದುಡ್ಡು ಸಿಕ್ಕಿದೆ ಇವರ ಅಕೌಂಟಲ್ಲಿದೆ, ಅದನ್ನು ಕೂಡ ನಾವು ಸೀಸ್ ಮಾಡಿದ್ದೀವಿ. ಬಾಕಿ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಬೇಗ ಬಾಕಿ ಆರೋಪಿಗೆ ಕೂಡ ಅರೆಸ್ಟ್ ಮಾಡ್ತೀವಿ.
ಆಟೋ ಚಾಲಕ ರಾಕೇಶ್ ಹೊಸ ಆಟೋ ಖರೀದಿ ಮಾಡಿದ್ದು, ಅಲ್ಲದೆ ಬೈಕ್ ಸಹ ಖರೀದಿ ಮಾಡಿದ್ದ. ಇದಕ್ಕಾಗಿ ಖಾಸಗಿ ಫೈನಾನ್ಸ್ಗಳಲ್ಲಿ ಸಾಲ ಮಾಡಿಕೊಂಡಿದ್ದು, ಹಣ ತೀರಿಸಲಾಗದೆ ಒದ್ದಾಡುತ್ತಿದ್ದು, ಇಎಂಐ ಕಟ್ಟಲು ಕೊಲೆ ಸಂಚು ರೂಪಿಸಿದ್ದು, ಕೊಲೆ ಮಾಡಿದ ನಂತರ ಅರ್ಚನಾ ಮೈ ಮೇಲಿದ್ದ ಚಿನ್ನವನ್ನು ಮುತ್ತೂಟ್ ಫೈನಾನ್ಸ್ನಲ್ಲಿ ಅಡವಿಟ್ಟು ಹಣ ತೆಗೆದುಕೊಂಡಿದ್ದಾನೆ. ಪೊಲೀಸರು ಚುರುಕಾಗಿ ತನಿಖೆ ಕೈಗೊಂಡು ಅಂಜಲಿ ಹಾಗೂ ರಾಕೇಶ್ನನ್ನು ಬಂಧಿಸಿದ್ದು, ಇನ್ನಿಬ್ಬರು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ. ಈ ನ್ಯೂಸ್ ಬ್ಯೂರೋ, Chikkaballapur.